ಹೊಸಪೇಟೆ ಬೈಪಾಸ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜೆಎನ್ ಗಣೇಶ್. ಕಂಪ್ಲಿಯ ವಾಲ್ಮೀಕಿ ಸರ್ಕಲ್ ಬಳಿ ನಡೆದ ಭೂಮಿ ಪೂಜೆ ಕಾರ್ಯಕ್ರಮ. ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ರಸ್ತೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಹೇಳಿಕೆ, ಕ್ಷೇತ್ರದ ಜನರಿಗೆ ಅನುಕೂಲವಾಗುವ ಸೌಲಭ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನದಲ್ಲಿ ಇದೆ. ಅಗ್ನಿಶಾಮಕ ಕಚೇರಿ, ಬಿಇಒ ಕಚೇರಿ ಹಾಗೂ ತಾಲೂಕಿಗೆ ಅವಶ್ಯಕತೆ ಇರುವಂತಹ ಕಚೇರಿಗಳನ್ನು ಶೀಘ್ರದಲ್ಲೇ ನಿರ್ಮಾಣ ಮಾಡಲಾಗುತ್ತೆ. ಇನ್ನು ಕಂಪ್ಲಿ ಉತ್ಸವ ವಿಚಾರವಾಗಿ ಶಾಸಕ ಪ್ರತಿಕ್ರಿಯೆ, ಈ ಬಾರಿ 100ಕ್ಕೆ 100ರಷ್ಟು ಕಂಪ್ಲಿ ಉತ್ಸವ ನಡೆಯೋ ಸಾಧ್ಯತೆ ಇದೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕಂಪ್ಲಿ ಉತ್ಸವವನ್ನು ಆಚರಿಸ್ತೀವಿ ಎಂದು ಶಾಸಕ ಗಣೇಶ್ ಹೇಳಿಕೆ ಕೊಟ್ಟಿದ್ದಾರೆ. ರಘುವೀರ್, Siddi TV, ಕಂಪ್ಲಿ.
ಮಾಡಿದ್ವಿ. ಈಗಾಗಲೇ ಇವೆಲ್ಲ ಪ್ರಸ್ತಾವನೆ ಈಗಾಗಲೇ ಬಸ್ ಡಿಪೋ ಅದೇನಂದರೆ ನಮಗೆ ಗಂಗಾವತಿ ಮತ್ತು ಯಾವುದು ಹೊಸಪೇಟೆ ನಿಯರೆಸ್ಟ್ ಇರೋದ್ರಿಂದ ನಿನ್ನೆ ಅವ್ರಿಗೆ ಮಾತಾಡಿದ್ದೆ. ಯಾವುದು ಬಸ್ ಡಿಪೋ ನಮ್ಮ ಇವರು ರಾಮಲಿಂಗಾರೆಡ್ಡಿ ಅಲ್ಲ, ಗುಲ್ಬರ್ಗ MD ಮಾತಾಡಿ ನೀವು ಪ್ರಪೋಸಲ್ ಕೊಡಿ, ನಾವು ರಾಮಲಿಂಗಾರೆಡ್ಡಿ ಅವ್ರಿಗೆ ಮಾತಾಡಿ ಅಪ್ರೂವಲ್ ಮಾಡಿಸ್ತು ಅಂತ ಹೇಳಿದ್ವಿ. ಅದರಂತೆ ಅವ್ರು ಪ್ರಪೋಸಲ್ ಮಾಡಿ ಕಳಿಸ್ತಿದ್ದಾರೆ. ಅದಾಗಲೇ ಅಗ್ನಿ ಶಾಮಕ ದಳ ಈಗಾಗಲೇ ಪರಮೇಶ್ವರ್ ಸರ್ ಮಾತಾಡಿದ್ದು, ಅದು ಮಂಜೂರಾಗಿದೆ. ಜಾಗ ಕೂಡ ಮೀಸಲಿಟ್ಟಿದ್ದೀವಿ. ಅದೇ ರೀತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಇವಾಗ ಏನು ನಮಗೆ ಆಫೀಸ್ ಮೊನ್ನೆ ಕೂಡ BO ಕರೆಸಿ ಇಲ್ಲೇ ಮಾಡಬೇಕು, ಇಲ್ಲಾಂದ್ರೆ ನಮ್ಮ ತಿಳುವಳಿಕೆ ಒಂದು ಭಾಳ ತೊಂದರೆ ಆಗ್ತೈತೆ ಅಂತ ಇದು ಮಾಡಿತ್ತು. ಇವೆಲ್ಲವೂ ಇದೇನು ಇವತ್ತೇನು ಮನವಿ ಕೊಟ್ಟಿದ್ದಾರೆ 100% ಆಗಂತ ಕೆಲಸಗಳು. ಯಾಕಂದರೆ ತಾಲೂಕಿಗೆ ಅವಶ್ಯಕತೆ ಇರೋಂಥ ಕಚೇರಿಗಳು ಇಲ್ಲಿದ್ರೆ ಸಾರ್ವಜನಿಕರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅನುಕೂಲ ಆಗ್ತಿತ್ತು. ಹಂಗಾಗಿ ಪ್ರಾಮಾಣಿಕವಾಗಿ ಈಗಾಗಲೇ ಪ್ರಯತ್ನದಲ್ಲಿದ್ದೀವಿ. ಇನ್ನು ಹೆಚ್ಚು ಜವಾಬ್ದಾರಿ ನಮ್ಮ ಎಲ್ಲ ಬರೀ ರೋಡ್ ವ್ಯವಸ್ಥೆಗೆ 40 ಕೋಟಿ ರೂಪಾಯಿ ಕಂಪ್ಲಿ ಸಿಟಿಗೆ. ಅದಾದಮೇಲೆ ಐತಿಹಾಸಿಕ ಸೋಮಪ್ಪ ದೇವಾಲಯ ಏನೈತಿ, ಭಾಳ ವರ್ಷಗಳಿಂದ ಬೇಡಿಕೆ. ಅಲ್ಲಿ ಅನೇಕ ಏನು ಸಾರ್ವಜನಿಕರು, ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಸಹ ಬರ್ತಾರೆ. ಅಲ್ಲಿ ಬಂದಮೇಲೆ ಹೊರಗೆ ಸ್ನಾನ ಮಾಡೋದು, ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಹಂಗಾಗಿ ಆ ಸೋಮಪ್ಪ ಟೆಂಪಲ್ಗೆ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಕೂಡ ಸಮುದಾಯ ಭವನ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಅದನ್ನು ಕೂಡ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡಲಿಕ್ಕೆ ಸೋಮಪ್ಪ ಕೂಡ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ರೆಡಿ ಮಾಡ್ತಿದ್ದಾರೆ. ಅದೇ ರೀತಿ ಇವಾಗ ಕೆರೆಗೆ ಸಂಬಂಧಪಟ್ಟಂಗೆ 2 ಕೋಟಿ ರೂಪಾಯಿ ಪಾರ್ಕಿಂಗ್ ಡೆವಲಪ್ಮೆಂಟಿಗೆ ಆಗಿದೆ. ಅದನ್ನು ಹೆಚ್ಚಿನ ಅನುದಾನ ಇನ್ನು ಅದು ಕೂಡ ಆಗ್ತೈತಿ. ಕಂಪ್ನಿಗೆ ಏನು ಕೇಳಿದ್ರು ಕೂಡ ಏನು ಅಗ್ನಿಶಾಮಕ ದಳ ಮತ್ತು ನ್ಯಾಯಾಲಯ ಈ ಬೇಡಿಕೆಗಳು ಏನಿದಾವಲ್ಲ ಇವನ್ ಕೂಡ ಸಂಪೂರ್ಣ
ಅಲ್ಲ, ಮಿನಿ ವಿಧಾನಸೌಧಕ್ಕೆ 5 ಕೋಟಿ ಅದು ಸ್ಯಾಂಕ್ಷನ್ ಆಯ್ತು ಅಣ್ಣ?
ಆಗಿ.
ಆಗುವ ಹಂತದಲ್ಲಿ.
ಆಗ.
ಅಣ್ಣ, ಈಗ ಈ ವರ್ಷ ಕಂಪ್ಲಿ ಉತ್ಸವ ಮಾಡ್ತೀರಾ?
ಈ ವರ್ಷ ಗ್ಯಾರಂಟಿ ಮಾಡಲ್ಲ ಅಂತ ಎಲ್ಲರೂ ಎಲ್ಲ ಪಕ್ಷಾತೀತವಾಗಿ ಎಲ್ಲ.
ಮಾಡ್ಬೇಕಂತ
ಅದು ಜನವರಿ ತಿಂಗಳಿಗೆ ಆಗ್ಬೇಕಾಗಿತ್ತು.
ಜನವರಿ ಅಲ್ಲ, ಹಂಪಿ ಉತ್ಸವ ಟೈಮ್ನಾಗ ಮಾಡೋದು.